ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S C T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಈ ಒಂದು ಆ್ಯಪ್ ಏನಿದೆ, ಸೊ ಈ ಆ್ಯಪಲ್ಲಿ ಮಾಹಿತಿಯನ್ನು ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋ ಒಂದು ಸಂಪೂರ್ಣವಾದ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಶಿಕ್ಷಕರಿಗೆ ಸಂಬಂಧಪಟ್ಟ ಹೊಸ ಹೊಸ ಆನ್ಲೈನ್ ರಿಲೇಟೆಡ್ ವರ್ಕ್ಗೆ ನಮ್ಮ S C T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡೀತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ ನೋಡಿ, ಮೊದಲನೇದಾಗಿ ಇನ್ಫಾರ್ಮೇಷನ್ ನಿಮಗೆ ಕೊಡೋದೇನಪ್ಪ ಅಂದರೆ, ಈಗ ನಾನು ಮಾಡ್ತಕ್ಕಂಥ ಇಲ್ಲಿ ಆ ಕೊಡ್ತಕ್ಕಂಥ ಮಾಹಿತಿ ಎಲ್ಲ only for training purpose, training ಪರ್ಪಸ್ಸಿಗೆ ಮಾತ್ರ ಇಲ್ಲಿ ಕೊಡ್ತಾ ಇರೋದು. ಹಾಗೂ ಇಲ್ಲಿ ಆಗ್ತಕ್ಕಂಥ ಎಲ್ಲ ಮಾಹಿತಿ ಕೂಡ ಡಮ್ಮಿ ಆಗಿರುತ್ತೆ. ಬಟ್ ನೀವೇನು ಅಲ್ಲಿ ಎಂಟ್ರಿ ಮಾಡ್ತಿ, ನೈಜವಾಗಿ ಏನು ಎಂಟ್ರಿ ಮಾಡ ಇದು ಹೋದಾಗ ಆ್ಯಪಲ್ಲಿ ಏನು ಆಪ್ಷನ್ ಇರುತ್ತಲ್ಲ ಅದೇ ಆಪ್ಷನ್ಸ್ ಕೂಡ ಇಲ್ಲೇ ಬರುತ್ತವೆ. ಬಟ್ ನಾನು ಮಾಡ್ತಕ್ಕಂಥ ಎಂಟ್ರಿ ಮಾಹಿತಿ ಎಲ್ಲ ಡಮ್ಮಿ ಆಗಿರುತ್ತೆ. ಸೊ ಆ ಒಂದು ಇನ್ಫಾರ್ಮೇಷನ್ ನಿಮ್ಮ ಮೈಂಡಲ್ಲಿರಲಿ. ಓಕೆ, ಆ್ಯಪನ್ನು ನಾವೀಗ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೋಬೇಕು. ಈ ಆ್ಯಪನ್ನು ನೀವು ಯಾರೆಲ್ಲ ಗಣತಿದಾರರಿದ್ದೀರಿ, ಸೊ ನಿಮಗೆ ನಿಮ್ಮ ಮೇಲ್ವಿಚಾರಕರು ವಾಟ್ಸ್ಯಾಪ್ ಮೂಲಕ ಲಿಂಕನ್ನು ಕಳಿಸ್ತಾರೆ ಅಥವಾ ಪ್ಲೇಸ್ಟೋರಲ್ಲಿ ಕೂಡ ಸದ್ಯದಲ್ಲೇ ಅವೈಲಬಿಲಿಟಿ ಮಾಡ್ತಾ ಅಂತ ಇದ್ದಾರೆ. ಸೊ ಯಾವುದು ಸಾಧ್ಯವಾಗುತ್ತೋ ಅದರ ಮೂಲಕ ನೀವು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ. ಯಾರೆಲ್ಲ ಗಣತಿದಾರರಾಗಿ ವೈಟ್ ಲಿಸ್ಟ್ ಆಗಿರ್ತೀರಿ ಅವರ ಮೊಬೈಲ್ ನಂಬರ್ ಮಾತ್ರ ಹಾಕಬೇಕು, ಬೇರೆ ಮೊಬೈಲ್ ನಂಬರಿಂದ ಇದು ವರ್ಕ್ ಆಗೋದಿಲ್ಲ. ಸೊ ಆ ಒಂದು ಮೊಬೈಲ್ ನಂಬರನ್ನು ಹಾಕಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಆ ಒಂದು ಮೊಬೈಲ್ ನಂಬರ್ಗೆ ನಾಲ್ಕು ಅಂಕಿಯ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿ ನೋಡಿ, ಒ ಟಿ ಪಿಯನ್ನು ಹಾಕಿ ವೆರಿಫೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದರೆ ಈ ರೀತಿಯ ಒಂದು ಟಾಪಲ್ಲಿ ನಿಮ್ಮ ಮೊಬೈಲ್ ನಂಬರ್ ಬರುತ್ತೆ ಮತ್ತು ನಿಮ್ಮ ಹೆಸರು ನಂಬರ್ ಬರುತ್ತೆ. ನೀವು ನೋಡ್ಬೋದು ನಿಮ್ಮ ಹೆಸರು ಬರುತ್ತೆ. ಅದಾದ ನಂತರ ಸರ್ವೆ ಸರಿನಾ ಕಂಪ್ಲೀಟೆಡ್ ಅಂತ ಬರುತ್ತೆ. ಅಂಡರ್ ಡ್ರಾಫ್ಟ್ ನೀವೇನಾದರೂ ಪೆಂಡಿಂಗ್ ಉಳಿಸಿದ್ರೆ ಅಲ್ಲಿ ಡ್ರಾಫ್ಟ್ ತೋರಿಸುತ್ತೆ. ಕಂಪ್ಲೀಟೆಡ್ ಅಂದರೆ ನೀವು ಎಷ್ಟು ಸರ್ವೆ ಮಾಡಿದ್ದೀರಿ ಅಷ್ಟು ಸರ್ವೆ ಅಲ್ಲಿ ನಂಬರ್ಸ್ ತೋರಿಸ್ತಾ ಹೋಗುತ್ತೆ. ಓಕೆನಾ? ಸೊ ಇಲ್ಲಿ ಡ್ಯಾಶ್ ಬೋರ್ಡ್ ಇದೆ. ಆ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ ಲ್ಯಾಂಗ್ವೇಜ್ ಕೂಡ ಸ್ವಿಚ್ ಆನ್ ಮಾಡ್ಕೋಬೋದು. ಇಲ್ಲಿ ಮೊದಲನೇದಾಗಿ ಎ I chat bot ಇದೆ. ಅಂದರೆ ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಅದ್ರ ಮೂಲಕ ನೀವು ಬಾ ಗ್ಯಾದರ್ ಮಾಡ್ಕೋಬೋದು. ಸದ್ಯಕ್ಕಿನ್ನೂ ಇವು ಆಪ್ಷನ್ಸ್ನ ವರ್ಕ್ ಆಗ್ತಿಲ್ಲ ಅನಿಸುತ್ತೆ. ವಿಡಿಯೋ ಟ್ಯುಟೋರಿಯಲ್ಸ್ ನಿಮಗೆ ಸಿಗ್ತವೆ. ರಿಪೋರ್ಟ್ ಇಶ್ಯೂ ಏನಾದರೂ ಬೇಕಾದ್ರೆ ಮಾಡ್ಬೋದು. ಲಾಗೌಟ್ಸ್ ಇಷ್ಟು ಆಪ್ಷನ್ಸ್ ಇದೆ. ಬ್ಯಾಕ್ ಬರ್ತೇನೆ. ಈಗ ಹೊಸದಾಗಿ ನಾನು ಸರ್ವೆಯನ್ನು ಯಾವ ರೀತಿ ಸ್ಟಾರ್ಟ್ ಮಾಡಬೇಕಂತ ಈಗ ನಾನು ಕ್ಲಿಕ್ ಮಾಡ್ತೀನಿ. ಈಗ ಸ್ಟಾರ್ಟ್ ಸರ್ವೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಈಗ ನ್ಯೂ ಸರ್ವೆ ಅಂತ ಇದೆ ಅಲ್ವಾ, ಮೊದಲನೇದಾಗಿ click click icon to generate U H I D ಅಂತ ಇದೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಪ್ರತಿಯೊಂದು ಮನೆಗೂ ಯು ಎಚ್ ಐ ಡಿ ಅಂದರೆ unique house identification I D ಅಂತ ಒಂದು ನಂಬರನ್ನು ಆಲ್ರೆಡಿ ಜನ್ರೇಟ್ ಮಾಡಿ ಅವ್ರು ಸ್ಟಿಕ್ಕರನ್ನು ಅಂಟಿಸೋಗಿದ್ದಾರೆ. ನೀವು ಯಾವ ಮನೆಗೆ ವಿಸಿಟ್ ಮಾಡ್ತೀರೋ ಆ ಮನೆ ಮೇಲಿರ್ತಕ್ಕಂಥ ಯು ಎಚ್ ಐ ಡಿ ನಂಬರನ್ನು ಅಲ್ಲಿ ಹಾಕಿ, ಒಂದು ವೇಳೆ ಅಲ್ಲಿ ಇಲ್ಲ ಅಂದರೂ ಕೂಡ ನಿಮಗೆ ಅಲರ್ಟ್ ಆಗಿರ್ತಕ್ಕಂಥ ಯು ಎಚ್ ಐ ಡಿ ಲಿಸ್ಟನ್ನು ನಿಮಗೆ ಕೊಡ್ತಾರೆ. ಸೊ ಅದರಲ್ಲಿ ಕೂಡ ನೀವು ಆ ಹುಡುಕಿ ಆ ಮನೆಯ ಯು ಎಚ್ ಐ ಡಿಯನ್ನು ಹಾಕ್ಬೋದು, ಸರಿನಾ? ಒಂದು ವೇಳೆ ನಿಮಗೆ ಯು ಎಚ್ ಐ ಡಿ ಇಲ್ಲ ಅಂದರೂ ಕೂಡ ಜನ್ರೇಟ್ ಮಾಡೋದಕ್ಕೆ ಅವಕಾಶಗಳು ಕೊಡ್ತಾರೆ. ಸೊ ಅದ್ಯಾವ ರೀತಿ ಅಂತ ನೆಕ್ಸ್ಟ್ ಆಮೇಲೆ ನಿಮಗೆ ತರಬೇತಿಗಳಲ್ಲಿ ಕೂಡ ಹೇಳ್ತಾರೆ. ಸೊ ನಾನಿಲ್ಲಿ ಜಸ್ಟ್ ಫಾರ್ ಟ್ರೈನಿಂಗ್ ಪರ್ಪಸ್ಗೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಇರ್ತಕ್ಕಂಥ ಒಂದು ರಿಫ್ರೆಶ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಈಗ ಸದ್ಯಕ್ಕೆ ಡಮ್ಮಿಯಾಗಿ ಒಂದೆರಡು U H I D number create ಆಗುತ್ತೆ, ಓಕೆನಾ? ಸೊ ಇಲ್ಲಿ ಟೈಪ್ ಆಫ್ I D ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ, ಒಂದು ರೇಷನ್ ಕಾರ್ಡ್, ಒಂದು ಆಧಾರ್ ಕಾರ್ಡ್, ಒಂದು ಆಧಾರ್ ಎನ್ರೋಲ್ಮೆಂಟ್, ಒಂದು ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಅಂತ. ಸೊ ನಾವು ಸರ್ವೆ ಸ್ಟಾರ್ಟ್ ಮಾಡಬೇಕಂದ್ರೆ ಈ ಮೂರರಲ್ಲಿ ಯಾವುದಾದ್ರೂ ಒಂದು ದಾಖಲೆ ಇರಲೇಬೇಕಾಗುತ್ತೆ. ಸೊ ಬೆಟರ್ ಯಾವುದಪ್ಪ ಅಂದರೆ ರೇಷನ್ ಕಾರ್ಡ್. ಯಾಕಂದರೆ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ ಆ ರೇಷನ್ ಕಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರ ಮಾಹಿತಿ ಅಟ್ ಎ ಟೈಮ್ ಸಿಕ್ಕೋಗುತ್ತೆ. ನೀವು ಆಧಾರ್ ಕಾರ್ಡ್ ತೊಗೊಂಡ್ರೆ ಇಂಡಿವಿಜುವಲ್ ಆಗಿ ಆಧಾರ್ ಕಾರ್ಡ್ನ ನೀವು ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ, ಇ ಕೆ ವೈ ಸಿ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಒಂದು ಎಂಟರ್ I D number ಅಂತ ಇದೆ, ಆ ಒಂದು ನೀವೇನು ಸೆಲೆಕ್ಟ್ ಮಾಡಿ ರೇಷನ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅದರ ಒಂದು I D ನಂಬರನ್ನು ನಾನಿಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸಬ್ಮಿಟ್ ಮಾಡಿದಾಗ ನೋಡ್ಬೋದು ಇಲ್ಲಿ ಮೊದಲನೇದಾಗಿ ಸರ್ವೆ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ಫಸ್ಟ್ನೇ ಆಪ್ಷನ್ ಇದೆ ಸರ್ವೆ ಇ ಅಂದರೆ ಸಮೀಕ್ಷಾಧಾರ ಅಂತ. ಸೊ ನೀವು ಸಮೀಕ್ಷೆಗೆ ಹೋಗಿರ್ತೀರಿ, ಸಮೀಕ್ಷೆ ಹೋದಾಗ ನಿನಗೆ ನಿಮಗೆ ಯಾರ ಯಾರೋ ಒಬ್ಬ ಆ ಮನೆಯ ಕುಟುಂಬದ ಸದಸ್ಯ ನಿಮಗೆ ಮಾಹಿತಿಯನ್ನು ಕೊಡ್ತಾನೆ. ಅದು ಆ ಮನೆಯ ಹಿರಿಯ ಮುಖ್ಯಸ್ಥ ಆಗಿರ್ಬೋದು ಅಥವಾ ಆ ಕುಟುಂಬದ ಮಾಹಿತಿ ತಿಳುವಳಿಕೆ ಇಲ್ಲದವರು ನಿಮ್ಮ ಮಾಹಿತಿ ಕೊಡೋ ಸಾಮರ್ಥ್ಯ ಇರ್ತಕ್ಕಂಥ ಯಾರು ಬೇಕಾದರೂ ಆಗಿರ್ಬೋದು. ಸೊ ನೀವು ಫಸ್ಟ್ ಏನು ಮಾಡಿ ಅವರ ಒಂದು ಫೋಟೋವನ್ನು ಕ್ಯಾಪ್ಚರ್ ಮಾಡ್ಕೋಬೇಕು, ಸರಿನಾ? ಸೊ ಅದಕ್ಕೆ ನೀವೇನು ಮಾಡಿ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಅಂತ ಇದೆ, ನೆನ್ಪಿಟ್ಕೊಳ್ಳಿ. ಈ ಫೋಟೋವನ್ನು ನೀವು ಕ್ಯಾಪ್ಚರ್ ಮಾಡಬೇಕಂದ್ರೆ ನಿಮ್ಮ ಫೋನಲ್ಲಿ ಲೊಕೇಶನ್ ಆನ್ ಆಗಿರಬೇಕು, ಆವಾಗ ಮಾತ್ರ ಈ ಫೋಟೋ ಕ್ಯಾಪ್ಚರ್ ಆಗಿ ಅಲ್ಲಿ ಜಿಯೋ ಟ್ಯಾಗ್ ಕೋಡ್ಗಳು ಕೋಆರ್ಡಿನೇಟ್ ಬರ್ತವೆ, ಇಲ್ಲಾಂದರೆ ಇದು ಬರೋದಿಲ್ಲ. ಓಕೆ ಓಕೆನಾ? ಸೊ ಹಾಗಾಗಿ ನೀವು ಲೊಕೇಶನ್ ಆನ್ ಮಾಡಿಕೊಂಡು ಫೋಟೋವನ್ನು ತೆಗೀರಿ. ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ ಅಂತ ಇದೆ. ಸೊ ನಿಮ್ಮ ಆ ಒಂದು ಸಂಬಂಧಪಟ್ಟ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಇಲ್ಲಿ ಮೆಂಬರ್ ಲಿಸ್ಟಲ್ಲಿ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಪ್ರತಿಯೊಬ್ಬ ಮೆಂಬರ್ ಮುಂದೆ ಆ್ಯಕ್ಟಿವ್ ಡಿಸೀಸ್ಡ್ ಡಿಸೀಸ್ಡ್ ಅಂತ ಎರಡು ಆಪ್ಷನ್ಸ್ ಇರುತ್ತೆ. ಆ್ಯಕ್ಟಿವ್ ಅಂದರೆ ಅವ್ರು ಸದ್ಯ ಆ್ಯಕ್ಟಿವ್ ಇದ್ದಾರೆ ಅಂತ ಅರ್ಥ. ಡಿಸೀಸ್ಡ್ ಒಂದು ವೇಳೆ ಅವ್ರೇನಾದರೂ ಡೆತ್ ಆಗಿದ್ದರೆ, ಆ ಮನೆಯಿಂದ ರಿಮೂವ್ ಆಗಿದ್ದರೆ ನೀವು ಆ ಆಪ್ಷನ್ಸ್ ತೆಗೆದು ಆಪ್ಷನ್ ಯೂಸ್ ಮಾಡ್ಕೊಂಡು ರಿಮೂವ್ ಮಾಡ್ಬೋದು, ಸರಿನಾ? ಈಗ ಅಲ್ಲಿ ಇಷ್ಟು ಮಂದಿ ಇದ್ದಾರೆ, ನೀವು ಆ ರೇಷನ್ ಕಾರ್ಡಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆ ಮನೆಯಲ್ಲಿ ಇದ್ದಾರಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಯಾರನ್ನಾದ್ರೂ ಆ್ಯಡ್ ಮಾಡಬೇಕಪ್ಪ ಅಂದರೆ ಸರಿ, ಇಲ್ಲಿ ಒಂದು ಆಪ್ಷನ್ಸ್ ಇದೆ ಆಡ್ ಮೆಂಬರ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅವರ ಒಂದು ಫುಲ್ ನೇಮನ್ನು ಹಾಕಿ, ಅವರ ಡೇಟ್ ಆಫ್ ಬರ್ತನ್ನು ಹಾಕಿ, ಜೆಂಡರನ್ನು ಸೆಲೆಕ್ಟ್ ಮಾಡಿ ಆಡ್ ಮೆಂಬರ್ ಮಾಡ್ಕೋಬೋದು. ಒಂದು ವೇಳೆ ನೀವು ಆ್ಯಡ್ ಮಾಡ್ತಕ್ಕಂಥ ಮೆಂಬರು ಆರು ವರ್ಷದಕ್ಕಿಂತ ಮೇಲಿದ್ದರೆ ಅವರ ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಅವರ ಇ ಕೆ ವೈ ಸಿ ಮಾಡಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ನೀವು ಆ್ಯಡ್ ಮಾಡ್ತಕ್ಕಂಥ ಮೆಂಬರ್ ಬಿಲೋ ಸಿಕ್ಸ್ ಇಯರ್ ಇದ್ದರೆ ಏನೂ ಅವಶ್ಯಕತೆ ಇಲ್ಲ, ಅವ್ರ ಹೆಸರು, ಡೇಟ್ ಆಫ್ ಬರ್ತು, ಜೆಂಡರ್ ಹಾಕಿ ಆ್ಯಡ್ ಮಾಡಿದ್ರೆ ಮುಗಿದೇ ಹೋಯಿತು, ಸರಿನಾ? ಇಷ್ಟೆಲ್ಲ ಆದ ಮೇಲೆ ಈಗ ನೆಕ್ಸ್ಟ್ ನಾವೇನು ಮಾಡಬೇಕು, ಹೆಡ್ ಆಫ್ the ಫ್ಯಾಮಿಲಿನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಆಲ್ರೆಡಿ ಏನು ರೇಷನ್ ಕಾರ್ಡಲ್ಲಿ ಇರ್ತದಲ್ವ, ಆ ರೇಷನ್ ಕಾರ್ಡಲ್ಲಿ ಏನು ಮುಖ್ಯಸ್ಥ ಅಂತ ಇರ್ತಲ್ವ, ಅದೇ ಯಾರು ಇರ್ತಾರೋ ಅವರೇ ಇಲ್ಲಿ ಕೂಡ ಮುಖ್ಯಸ್ಥ ಅಂತ ಆಲ್ರೆಡಿ ಬಂದಿರುತ್ತೆ, ಸರಿನಾ? ಸೊ ನೀವೇನು ಮಾಡಿ, ಅವರೇ ಮುಖ್ಯಸ್ಥರಿದ್ದರೆ ಬಿಟ್ಬಿಡಿ, ಇಲ್ಲ ಬೇರೆ ಯಾರಾದರೂ ಇದ್ದರೆ ನೀವು ಅವರನ್ನು ಬೇರೆಯನ್ನು ಕೂಡ ನೀವೇನು ಮಾಡ್ಬೋದು, ಇಲ್ಲಿ ಹೆಡ್ ಆಫ್ the ಫ್ಯಾಮಿಲಿಯಾಗಿ ಮಾಡ್ಬೋದು. ಅಲ್ಲಿ ಡಿಫಾಲ್ಟಾಗಿ ಏನಾಗಿರ್ತಪ್ಪ ಅಂದರೆ ಇಬ್ಬರ ಏಜ್ ಯಾರು ಜಾಸ್ತಿ ಇರುತ್ತೋ ಅವರನ್ನೇ ಅದು ಡಿಫಾಲ್ಟಾಗಿ ಹೆಡ್ ಆಫ್ the ಫ್ಯಾಮಿಲಿಯಾಗಿ ತೊಗೊಂಡಿರುತ್ತೆ. ನೀವು ಹೋಗಿ ಆ ಮನೆಯನ್ನು ಕೇಳಿ ಯಾರು ಆ ಹೆಡ್ ಆಫ್ the family ಅಂತ, ಅವ್ರು ಯಾರನ್ನ ಹೇಳ್ತಾರೋ ಅವರನ್ನು ನೀವು H O D of the H O F head of the ಫ್ಯಾಮಿಲಿನ ಮಾಡ್ಕೊಳ್ಳಿ. ಸೊ ನೀವೇನು ಮಾಡಿ, ಯಾರನ್ನು ಎಚ್ ಒ ಎಫ್ ಮಾಡಬೇಕೋ ಆ ಎಚ್ ಒ ಎಫ್ ಅವ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೋ ಫಸ್ಟು ಅಷ್ಟು ಹೆಸರೆಲ್ಲ ಚೆಕ್ ಮಾಡ್ಕೊಳ್ಳಿ, ಯಾರಿಲ್ವೋ ಅವ್ರ ಮಾಹಿತಿನ ಆ್ಯಡ್ ಮಾಡಿ. ಸೊ ಈ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೇಳುತ್ತೆ ಹೆಡ್ ಆಫ್ the family ಅಂತ. ಸೊ ಯಾ ಸೆಲೆಕ್ಟೆಡ್ ಗುರು ಆ್ಯಸ್ ಇಂಥ ಹೆಸರು ಕೇಳುತ್ತೆ, ಅವ್ರನ್ನ ಹೆಡ್ ಆಫ್ the ಫ್ಯಾಮಿಲಿಯಾಗಿ ಸೆಲೆಕ್ಟ್ ಮಾಡಿದ್ರೆ ಅಂತ ಕೇಳುತ್ತೆ. ಅವರೇ ಆಗಿದ್ದರೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ, ಸರಿನಾ? ಇಲ್ಲ ಬೇರೆಯವ್ರನ್ನ ನೀವು ಮಾಡಬೇಕಪ್ಪ ಅಂದರೆ ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಯಾರನ್ನ ಮಾಡಬೇಕು ಅವರನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅವ್ರನ್ನ ಹೆಡ್ ಆಫ್ the ಫ್ಯಾಮಿಲಿಯಾಗಿ ಮಾಡ್ಕೊಳ್ಳಿ, ಸರಿನಾ? ಈಗ ನಾನು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೇನೆ. ನೋಡಿ, ಪ್ಲೀಸ್ ಕ್ಯಾಪ್ಚರ್ ಫೋಟೋ ಅಂತ ಕೇಳುತ್ತೆ. ಇಲ್ಲಿ ಯಾವ ಮಾಹಿತಿ ಇಲ್ಲ ಅಂದರೂ ಕೂಡ ಮುಂದೆ ಹೋಗೋದಿಲ್ಲ. ಸೊ ಈಗ ಸರ್ವೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಈಗ ಒಂದೊಂದೇ ಕ್ವಶನ್ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಕುಟುಂಬದ ಮುಖ್ಯಸ್ಥರ ಅಥವಾ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ಫೋನ್ ಸಂಖ್ಯೆ ಅಂತ ಇದೆ. ನೋಡಿ, ಆ ಕುಟುಂಬದಲ್ಲಿ ನೀವು ಯಾರ್ದು ಸ್ಮಾರ್ಟ್ಫೋನ್ ಇದೆಯೋ ಆನ್ ಫೋನ್ ನಂಬರನ್ನು ಇಲ್ಲಿ ಹಾಕಬೇಕಾಗುತ್ತೆ. ಯಾಕೆ ಅಂತ ಹೇಳ್ತೇನೆ. ನೀವೇನು ಈ ಸರ್ವೆ ಮಾಡಿ ಕಂಪ್ಲೀಟ್ ಮಾಡಿ ಫೈನಲ್ ಸಬ್ಮಿಟ್ ಕೊಡ್ತೀರಲ್ವ, ಫೈನಲ್ ಸಬ್ಮಿಟ್ ಕೊಟ್ಟ ತಕ್ಷಣವೇ ಇಲ್ಲಿ ಏನು ಎಂಟ್ರಿ ಮಾಡಿರ್ತೀರಲ್ವ ಆ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮೂಲಕ ಪಿ ಡಿ ಎಫ್ ರೂಪದಲ್ಲಿ ನೀವು ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿ ಅವ್ರಿಗೆ ಹೋಗುತ್ತೆ, ಸರಿನಾ? ಸೊ ನೀವು ಹಾಗಾಗಿ ಯಾವುದೇ ಕಾರಣಕ್ಕೂ ಮಾಹಿತಿಯನ್ನು ಸುಳ್ಳು ಮಾಹಿತಿ ತುಂಬೋದಾಗಲಿ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ, ಸರಿನಾ? ನೀವು ತಪ್ಪು ತಪ್ಪು ಮಾಹಿತಿ ಕೊಟ್ಟು ಅದು ಅವ್ರ ಪಿ ಡಿ ಎಫ್ ಹೋಗಿ ಅವರೇನಾದರೂ ನಾನು ಹೇಳಿದ ಮಾಹಿತಿ ಒಂದು, ಇಲ್ಲಿ ಬಂದಿರತಕ್ಕಂಥ ಮಾಹಿತಿ ಅಂತ ಒಂದಾದರೂ ಇಶ್ಯೂಸ್ ಆದರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಮಾಹಿತಿಯನ್ನು ನಿಧಾನವಾಗಿ ಆಗಲಿ, ಅವ್ರು ಕೊಡ್ತಕ್ಕಂಥ ಮಾಹಿತಿಯನ್ನೇ, ನೈಜವಾದ ಮಾಹಿತಿ, ಅವ್ರು ಹೇಳಿದ ಮಾಹಿತಿಯನ್ನೇ ತುಂಬಿ. ಸೊ ಹಾಗಾಗಿ ಅದಕ್ಕೋಸ್ಕರ ಇಲ್ಲಿ ಸ್ಮಾರ್ಟ್ಫೋನ್ ಸಂಖ್ಯೆಯನ್ನು ಹಾಕಿ. ಒಂದು ವೇಳೆ ಅವ್ರ ಹತ್ರ ಸ್ಮಾರ್ಟ್ಫೋನ್ ಇಲ್ಲ ಅಂತ ಹೇಳಿದರೆ ಅವರು ಸೂಚಿಸ್ತಕ್ಕಂಥ ನೀವು ಹೇಳಬೇಕು, ನಿಮಗೆ ಒಂದು ಪಿ ಡಿ ಎಫ್ ಬರುತ್ತೆ, ನಾವು ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿ, ಹಾಗಾಗಿ ಸ್ಮಾರ್ಟ್ಫೋನ್ ಇರ್ತಕ್ಕಂಥ ನಂಬರೇ ಕೊಡಿ ಅಂತ ಕೇಳಿ. ಅವ್ರು ಏನು ಮಾಡ್ತಾರೆ, ಆ ನಂಬರನ್ನು ಕೊಡ್ತಾರೆ. ಸೊ ನೀವು ಆ ಎಂಟು ಹತ್ತು ಡಿಜಿಟ್ ನಂಬರನ್ನು ಹಾಕಿ ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ನಂಬರನ್ನು ನೀವು ಇಲ್ಲಿ ವೆರಿಫೈ ಮಾಡಬೇಕಾಗುತ್ತೆ. ಎರಡನೇದು, ಕುಟುಂಬದ ಮುಖ್ಯಸ್ಥರ ತಂದೆಯ ಉದ್ಯೋಗ. ನೆನ್ಪಿಟ್ಕೊಳ್ಳಿ, ಇದು ಕ್ವಶನ್ ಏನಂದರೆ ಕುಟುಂಬದ ಮುಖ್ಯಸ್ಥ ಅಂತ ನೀವೇನು ಎಚ್ ಒ ಎಫ್ ಮಾಡಿರ್ತೀರಲ್ವ, ಅವರ ತಂದೆ ಯಾರೇ ಆಗಿರ್ಬೋದು, ಅವರ ಉದ್ಯೋಗ ಏನು ಅಂತ ಇಲ್ಲಿ ಡ್ರಾಪ್ ಡೌನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸುಮಾರಷ್ಟು ಆಪ್ಷನ್ಸ್ ಇದೆ. ಈ ಆಪ್ಷನ್ಸಲ್ಲಿ ಸಂಬಂಧಪಟ್ಟ ಆಪ್ಷನ್ಸನ್ನು ನೀವೇನು ಮಾಡಬೇಕಾಗುತ್ತೆ, ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟು, ಕುಟುಂಬದ ಮುಖ್ಯಸ್ಥರ ತಂದೆಯ ಹುಟ್ಟಿದ ಜಿಲ್ಲೆ ಅಂತ ಇದೆ. ಇಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ, ಜಿಲ್ಲೆಯ ಒಳಗೆ, ಹೊರಗೆ, ಹೊರ ರಾಜ್ಯ ಅಂತ. ಸೊ ನೆಕ್ಸ್ಟ್, ಕುಟುಂಬದ ಮುಖ್ಯಸ್ಥರ ತಂದೆಯ ಶಿಕ್ಷಣ. ಈ ಮೂರು ಮಾಹಿತಿ ಕುಟುಂಬದ ಮುಖ್ಯಸ್ಥರ ತಂದೆಗೆ ಸಂಬಂಧಪಟ್ಟಿದೆ. ಸೊ ಸಂಬಂಧಪಟ್ಟ ಆಪ್ಷನ್ಸನ್ನು illiterate, below S S L C, ಸುಮಾರಷ್ಟು ಆಪ್ಷನ್ಸ್ ಇದೆ. ಆ, ಅನ್ವಯ ಆಗ್ತಕ್ಕಂಥ ಆಪ್ಷನ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಧಾರ್ ಸಂಖ್ಯೆ. ಇದು ಯಾರ್ದಂದರೆ ಕುಟುಂಬದ ಮುಖ್ಯಸ್ಥಂದು. ಇಲ್ಲಿಂದ ಪ್ರಾರಂಭ ಆಗುತ್ತೆ. ಸೊ ಆ ಕುಟುಂಬದ ಮುಖ್ಯಸ್ಥರ ಆಧಾರ್ ನಂಬರನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ initiate E K Y C ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಏನಾಗುತ್ತೆ, ಅವರ ಆಧಾರ್ ನಂಬರ್ಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಹಾಕಿ ನಾವು ವೆರಿಫೈ ಮಾಡಬೇಕಾಗುತ್ತೆ. ಸೊ ಈ ಪ್ರೊಸೆಸ್ ಯಾಕಂದರೆ ಒಬ್ಬ ಮನುಷ್ಯ ಒಂದೇ ಕಡೆ ಮಾತ್ರ ಸರ್ವೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ಆಪ್ಷನ್ಸನ್ನು ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವಿಲ್ಲಿ initiate E K Y C ಮೇಲೆ ಕ್ಲಿಕ್ ಮಾಡಿದರೆ ಆ ಯಾರು ನೀವು ವ್ಯಕ್ತಿ ಸರ್ವೆ ಮಾಡ್ತಿರಲ್ವ, ಆ ವ್ಯಕ್ತಿ ಆಧಾರ್ ನಂಬರ್ ಹಾಕಬೇಕು, ಅವ್ರ ಹೆಸರು ಹಾಕಿದ ತಕ್ಷಣ ಅವ್ರಿಗೆ ರಿಲೇಟೆಡ್ ಏನು ಲಿಂಕ್ ಆಗಿರುತ್ತೆ ಆ ಆಧಾರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಹಾಕಿ ನೀವು ಇ ಕೆ ವೈ ಸಿ ಮಾಡಬೇಕಾಗುತ್ತೆ, ಸರಿನಾ? ನೆಕ್ಸ್ಟ್ ಅದಾದ ಮೇಲೆ ನಿಮ್ಮ ಬಳಿ ಮತದಾರರ ಗುರುತಿನ ಚೀಟಿ ಇದೆಯಾ ಅಂತ ಕೇಳುತ್ತೆ. ಹೌದು ಅಥವಾ ಇಲ್ಲ. ಇದ್ದರೆ ಹೌದು ಅಂತ ಹಾಕಿ. ಒಂದು ವೇಳೆ ಇಲ್ಲ ಅಂತ ಹಾಕಿದರೆ ಅದು ನೆಕ್ಸ್ಟ್ ಕ್ವಶನ್ ಆ್ಯಡ್ ಆಗ ಕೇಳುತ್ತೆ ಅಂತ, ನೀವು ಮತದಾರರಾಗಿ ನೋಂದಾಯಿಸಿಕೊಳ್ಳಲು ಬಯಸುತ್ತೀರಾ ಅಂತ ಕೇಳುತ್ತೆ. ಹೌದು ಇದ್ದರೆ ಹೌದು ಕೊಡಿ, ಇಲ್ಲ ಅಂದರೆ ಇಲ್ಲ ಕೊಡಿ, ಸರಿನಾ? ನೆಕ್ಸ್ಟ್ ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ. ಇಲ್ಲಿ ಕುಟುಂಬದ ಮುಖ್ಯಸ್ಥನಿಗೆ ಆಟೋ ಸೆಲ್ಫ್ ಅಂತ ಬರುತ್ತೆ. ಬೇರೆಯವ್ರಿಗಾದರೆ ಅವ್ರು ಏನು ಸಂಬಂಧ ಹೊಂದಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಧರ್ಮ, ಆ ಕುಟುಂಬದ ಆ ಮುಖ್ಯಸ್ಥನ ಧರ್ಮವನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಸರಿನಾ? ನೆಕ್ಸ್ಟ್ ನೀವು ಯಾವ ಪ್ರವರ್ಗಕ್ಕೆ ಸೇರಿದವರಾಗಿರ್ತೀರಂತ ಇದೆ. ಇಲ್ಲಿ ಮೂರು ಆಪ್ಷನ್ಸ್ ಇದೆ, ಇತರೆ, ಎಸ್ ಸಿ, ಎಸ್ ಟಿ ಅಂತ ಮೂರು ಆಪ್ಷನ್ಸ್ ಬರುತ್ತೆ. ಸೊ ಅವರು ಇತರೆ, I O B S C S T ಬಿಟ್ಟು ಬೇರೆ ಇತರೆ ಇದ್ದರೆ ಇತರೆ ಸೆಲೆಕ್ಟ್ ಮಾಡ್ಕೊಳ್ರಿ, ಎಸ್ ಸಿ ಆಗಿದ್ದರೆ ಎಸ್ ಸಿ ಸೆಲೆಕ್ಟ್ ಮಾಡ್ಕೊಳ್ರಿ, ಎಸ್ ಟಿ ಆಗಿದ್ದರೆ ಎಸ್ ಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಸರಿನಾ? ನೀವು ಒಂದು ವೇಳೆ ಎಸ್ ಸಿ ಅಥವಾ ಎಸ್ ಟಿ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಜಾತಿ ಕಾಲಮ್ ಅಷ್ಟೇ ಬರುತ್ತೆ, ಸರಿನಾ? ನೀವು ಎಸ್ ಸಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಅವ್ರು ಯಾವ ಕ್ಯಾಟಗರಿನ ಇಲ್ಲಿ ಸರ್ಚ್ ಬಾರಲ್ಲಿ ನೀವು ಹುಡುಕಿದರೆ ಅವ್ರ ಹೆಸರು ಸಿಗುತ್ತೆ, ಆ ಕ್ಯಾಟಗರಿ ಸಿಗುತ್ತೆ, ನೀವು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಸರಿನಾ? ಎಸ್ ಸಿ ಎಸ್ ಟಿ ಹಾಕಿದರೆ. ನೀವು ಇತರೆ ಹಾಕಿದರೆ ಇಲ್ಲಿ ಜಾತಿ ಮತ್ತು ಉಪಜಾತಿ, ಆ ಜಾತಿಗೆ ಇರ್ತಕ್ಕಂಥ ಸಮಾನಾರ್ಥಕ ಪದ, ಈ ಮೂರನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ, ಸರಿನಾ? ಅದಾದ ನಂತರ ಇಲ್ಲಿ ಜಾತ್ ನೆಕ್ಸ್ಟು ಪ್ರಮಾಣ ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ ಅಂತ ಕೇಳುತ್ತೆ. ಅವರು yes yes or no question ಇದು. ಪಡೆದಿದ್ರೆ ಹೌದು ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಅವರ ಮಾತೃಭಾಷೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವೆಲ್ಲ ಡ್ರಾಪ್ ಡೌನ್ ಇದು. ಇದು ನೋಡಿ, ವಿಶೇಷ ಚೇತನರೇ ಅಂತ ಇದೆ. ಅವರೇನಾದರೂ ವಿಶೇಷ ಚೇತನರಾಗಿದ್ದರೆ ಎಸ್ ಅಥವಾ ಇಲ್ಲ ಅಂತ ಕೊಡಿ, ಸರಿನಾ? ನೀವೇನಾದರೂ ಹೌದು ಅಂತ ಕೊಟ್ಟಿದ್ದರೆ, ಹೌದು ಅಂತ ಕೊಟ್ಟರೆ ಅವರ ಯು ಡಿ ಐ ಡಿ ನಂಬರನ್ನು, ಅಂಗವಿಕಲರ ಗುರುತಿನ ಚೀಟಿ ನಂಬರನ್ನು ಹಾಕಬೇಕಾಗುತ್ತೆ. ಒಂದು ವೇಳೆ ಅಲ್ಲೂ ಕೂಡ ಹೌದು ಅಥವಾ ಸಾರಿ ನಂಬರ್ ಹೌದು ಅಥವಾ ಇಲ್ಲ, ಅವರು ಏನಾದ್ರು U D I D number ಇದ್ದರೆ ಹೌದು ಅಂತ ಇದ್ದರೆ ಹೌದು ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಒಂದು ವೇಳೆ ಅದು ಇಲ್ಲ ಅಂದರೆ, U D I D number ಇಲ್ಲ ಅಂದರೆ U D I D certificate ಇರುತ್ತೆ, ಸರಿನಾ? ಆ ಸರ್ಟಿಫಿಕೇಟನ್ನು ನೀವೇನು ಮಾಡಬೇಕಾಗುತ್ತೆ, ಇದ್ದರೆ ಅದರ ಒಂದು ಫೋಟೋವನ್ನು <clears throat> ನೀವಿಲ್ಲಿ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ನೀವೇನಾದರೂ ವಿಕಲಚೇತನರೇ ಅಂತ ಕೇಳಿ ಅವರು ಹೌದು ಅಂತ ಇದ್ದರೆ ನೆಕ್ಸ್ಟ್ ಕ್ವಶನ್ ಏನು ಮಾಡಬೇಕು, U D I D number ಕೇಳಬೇಕು. ಅದಿದ್ದರೆ ಹೌದು ಅಷ್ಟೇ, ನೆಕ್ಸ್ಟ್ ಈ ಆಪ್ಷನ್ ಓಪನ್ ಆಗಲ್ಲ. ಇಲ್ಲ ಅಂತ ಅಂದರೆ ಅವ್ರ ಸರ್ಟಿಫಿಕೇಟ್ ಕೇಳುತ್ತೆ, ಆ ಸರ್ಟಿಫಿಕೇಟ್ ಇದ್ದರೆ ಅದನ್ನ ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. ಆ ಸರ್ಟಿಫಿಕೇಟು ಇಲ್ಲ ಕೊನೆ ಪಕ್ಷ ಅಂದರೆ ನೀವೇನು ಮಾಡಬೇಕಾಗುತ್ತೆ, ಆ ಅಂಗವಿಕಲರ ಫೋಟೋನೇ ನೀವೆಲ್ಲಿ ತೆಗಿಬೇಕಾಗುತ್ತೆ, ಸರಿನಾ? ನೆಕ್ಸ್ಟ್ ಕ್ವಶನ್ಗೆ ಹೋಗೋದಾದರೆ, ನಿಮಗೆ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಆರೈಕೆದಾರರು ಇರುವರೆ ಅಂಗವಿಕಲರಿಗೆ ಅಂತ ಕೇಳುತ್ತೆ. ಸೊ ಸಂಬಂಧಪಟ್ಟ ಆಪ್ಷನ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೈವಾಹಿಕ ಸ್ಥಿತಿಗತಿ ಅಂತ ಇದೆ. ಇಲ್ಲಿ ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ, ಸಂಬಂಧಪಟ್ಟ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸರಿನಾ? ನೋಡಿ, ಇಲ್ಲಿ ಇನ್ನೂ ಒಂದು ಏನಪ್ಪ ಅಂದರೆ, ನೀವು ಕುಟುಂಬ ಸರ್ವೆ ಮಾಡ್ತೀರಲ್ವ, ಎಲ್ಲರಿಗೂ ಎಲ್ಲ ಆಪ್ಷನ್ಸು ಎನೇಬಲ್ ಆಗಿರೋದಿಲ್ಲ. ತುಂಬ ಸರಳವಾಗಿ ಮಾಡಿದ್ದಾರೆ. ಏನಂದರೆ, ಈಗ ನೀವು ಸರ್ವೆ ಮಾಡ್ತಕ್ಕಂಥ ಕುಟುಂಬದ ವಯಸ್ಸು ಏನಾದರೂ ಸದಸ್ಯರ ವಯಸ್ಸು ಬಿಲೋ ಸಿಕ್ಸು ಅಥವಾ ಫೈವ್ ಈ ಥರ ಇದ್ದರೆ ಅವ್ರಿಗೆ ಕೆಲವು ಆಪ್ಷನ್ಸು ಎನೇಬಲ್ಲೇ ಆಗಲ್ಲ, ಸರಿನಾ? ಅವ್ರಿಗೇನು ಅನ್ವಯ ಆಗುತ್ತೋ ಅಂಥವಷ್ಟೇ ಎನೇಬಲ್ ಆಗುತ್ತೆ. ಇಲ್ಲಿ ವೈವಾಹಿಕ ಸ್ಥಿತಿ ಆದ ಮೇಲೆ ಅವರ ವಿದ್ಯಾಭ್ಯಾಸದ ವಿವರವನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅವರು ಗಳಿಸಿದ ಗರಿಷ್ಠ ವಿವರ, ಅವ್ರು ಎಷ್ಟು ಗಳಿಸಿದ ಗರಿಷ್ಠ ವಿದ್ಯಾರ್ಹತೆ, ಮ್ಯಾಕ್ಸಿಮಮ್ ಎಷ್ಟು ಗಳಿಸಿದ್ದಾರೆ ಕಂಪ್ಲೀಟೆಡ್, ಓಕೆನಾ? ಫಾರ್ ಎಕ್ಸಾಂಪಲ್, ಈಗ ಹುಡುಗ ಪಿ ಯು ಸಿ ಮುಗಿಸಿ ಡಿಗ್ರಿ ಓದ್ತಾ ಇದ್ದಾನೆ ಅಂದರೆ ಅವನ ಗರಿಷ್ಠ ವಿದ್ಯಾರ್ಹತೆ ಪಿ ಯು ಸಿ ಹಾಕಬೇಕು, ಹಾಗೆ ಕರೆಕ್ಟಾ? ಗೌರ್ಮೆಂಟ್ ಜಾಬ್ ಬೆನಿಫಿಟ್ ಅಂತ ಇದೆ. ಸೊ ಇದೊಂದಿಷ್ಟು ಇನ್ನು ಅಪ್ಡೇಟ್ ಆಗಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಎಲ್ಲರೂ ಗೌರ್ಮೆಂಟ್ ಜಾಬಲ್ಲೇ ಇರೋದಿಲ್ಲ, ಅಲ್ಲಿ ನನ್ ಅಥವಾ ಇದ್ದಾರೆ ಅಂತ ಆಡ್ ಮಾಡಬೇಕಾಗುತ್ತೆ. ಸೊ ಇದೊಂದು ಆಪ್ಷನ್ಸನ್ನು ನೆನ್ಪಿಟ್ಕೊಳ್ಳಿ, ಇದನ್ನು ಅಪ್ಡೇಟ್ ಆಗಬೇಕಾಗುತ್ತೆ ಆಪ್ಷನ್ನು. ನೆಕ್ಸ್ಟ್, ಮೀಸಲಾತಿಯಿಂದ ಪಡೆದ ಇತರ ಸೌಲಭ್ಯಗಳು. ಅವ್ರೇನಾದರೂ ಮೀಸಲಾತಿಯಿಂದ ಏನಾದರೂ ಇಷ್ಟು ಸೌಲಭ್ಯಗಳಿದ್ದಾವೆ, ಯಾವುದಾದ್ರೂ ಪಡೆದಿದ್ದರೆ ಅವರು ಆ ಯಾವ ಸೌಲಭ್ಯಗಳ ಹೆಸರನ್ನು ನೀವು ಟಿಕ್ ಮಾಡಿ, ಯಾವುದು ಇಲ್ಲ ಅಂದರೆ ಯಾವುದಿಲ್ಲ ಅಂತ ಹಾಕಿ. ಇದು ಸಂವಿಧಾನದ ಅನುಚ್ಛೇದ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಆ ಕಡೆ ಏನಾದರೂ ಸೌಲಭ್ಯಗಳಿದ್ದರೆ ಸೇಮ್ ಅವ್ರಿಗೂ ಕೂಡ ಏನಾದರೂ ಪಡೆದಿದ್ರೆ ಹಾಕಿ, ಇಲ್ಲಾಂದರೆ ಯಾವುದೂ ಇಲ್ಲ ಅಂತ ಹಾಕಿ. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ, ಅಟ್ ಪ್ರೆಸೆಂಟ್ ವರ್ಕಿಂಗ್ ಅಂತ ಕೇಳ್ತಾ ಇದೆ, ಎಂಪ್ಲಾಯ್ಡ್ ಅಂತ ಕೇಳುತ್ತೆ. ಹೌದು ಇದ್ದರೆ ಹೌದು ಹಾಕಿ. ಹೌದು ಹಾಕಿದರೆ ಇಲ್ಲಿ ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ, ಅವ್ರು ಯಾವ ಎಂಪ್ಲಾಯ್ ಮಾಡ್ತಾ ಇದ್ದಾರೆ ಅಂತ ನೀವು ಅದನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಸರಿನಾ? ಒಂದು ವೇಳೆ ಇಲ್ಲ ಅಂದರೆ ಇಲ್ಲ ಅಂದರೆ ಇಲ್ಲಿ ನೆಕ್ಸ್ಟ್ ಕೇಳುತ್ತೆ, ಅವರೇನು ಗೃಹಿಣಿನ, ಕೆಲಸ ಸಿಕ್ಕಿಲ್ವಾ, ಕೆಲಸಕ್ಕೆ ಅರ್ಜಿ ಸಿಕ್ಕಿದ್ದಾರಾ, ಏನಾದರೂ ಒಂದು ಆಪ್ಷನ್ಸನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಇತರೆ ಸೆಲೆಕ್ಟ್ ಮಾಡಿದರೆ ಸ್ಪೆಸಿಫೈ ಮಾಡಬೇಕಾಗುತ್ತೆ. ನೋಡಿ, ಪ್ರತಿಯೊಂದು ಆಪ್ಷನ್ಸ್ಗೂ ನೀವೇನಾದರೂ ಯಾವುದಾದ್ರೂ ಇತರೆ ಸೆಲೆಕ್ಟ್ ಮಾಡಿದರೆ ಅಲ್ಲಿ ನೀವು ಸ್ಪೆಸಿಫೈ ಹಾಗೆ ಟೈಪ್ ಮಾಡಬೇಕಾಗುತ್ತೆ, ಸರಿನಾ? ನೆಕ್ಸ್ಟ್ ಹೋಗೋದಾದರೆ ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ ಅಥವಾ ಉದ್ಯೋಗ ಏನಾದರೂ ಮಾಸಿಕ ವೇತನದ ಮೇಲೆ ಮಾಡ್ತಾ ಇದ್ದರೆ, ಪ್ರೈವೇಟ್ ಸೆಕ್ಟರು ಅಥವಾ ಗ ಸೆಂಟ್ರಲ್ ಗೌರ್ಮೆಂಟ್ ಇದರಲ್ಲಿ ಸಂಬಂಧಪಟ್ಟ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದಿಲ್ಲ ಅಂದರೆ ನನ್ ಅಂತ ಹಾಕಿ. ನೀವು ಆ ಒಡೆ ತೊಡಗಿರುವ ಹಾಲಿ ಉದ್ಯೋಗ, ವ್ಯಾಪಾರ, ಉದ್ಯೋಗ ಯಾವುದು ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ಸುಮಾರಷ್ಟು ಉದ್ಯೋಗ ಇದೆ, ಯಾವುದು ಅಂತ ನೀವು ಡ್ರಾಪ್ ಬಾಕ್ಸಲ್ಲಿ ನೋಡಿಬಿಟ್ಟು ಸಂಬಂಧಪಟ್ಟ ಉದ್ಯೋಗವನ್ನು ನಾವಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು? ಸೊ ಅವ್ರ ಕುಟ ಕುಟುಂಬದ ಕುಲ ಕಸುಬು ಸುಮಾರಷ್ಟು ಇದ್ದಾವೆ ಕುಲ ಕಸುಬುಗಳು. ನೀವು ಸಂಬಂಧಪಟ್ಟ ಯಾವುದನ್ನ ಒಂದು ಅವ್ರು ಹೇಳಿದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸರಿನಾ? ಅವ್ರು ನೀವು ಕುಲ ಕಸುಬನ್ನು ಇವಾಗಲೂ ಮುಂದುವರಿಸುತ್ತಿದ್ದೀರಾ ಅಂತ ಕೇಳ್ತಾ ಇದೆ. ಅವ್ರು ಸ್ಟಿಲ್ ಏನಾದರೂ ಮುಂದುವರಿಸುತ್ತಿದ್ದರೆ ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ, ಸರಿನಾ? ನೆಕ್ಸ್ಟ್, ಕುಲ ಕಸುಬಿನಿಂದ ಬಂದ ಕಾಯಿಲೆಗಳು. ಕೆಲವು ಕ ಕಸುಬು ಮಾಡೋದ್ರಿಂದ ಕೆಲವು ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತೆ. ಅಂತಹ ಕುಲ ಕಸುಬು ಮಾಡೋದ್ರಿಂದ ಯಾವುದಾದ್ರೂ ರೋಗಗಳು ಬಂದಿದ್ದರೆ ಅದು ಯಾವ ರೋಗ ಅಂತ ಸುಮಾರಷ್ಟು ಡ್ರಾಪ್ ಬಾಕ್ಸ್ ಡ್ರಾಪ್ ಡೌನ್ ಬಾಕ್ಸಲ್ಲಿದೆ. ಅಂಥವುಗಳು ಯಾವುದಾದ್ರೂ ಇದ್ದರೆ ಹಾಕಿ, ಇಲ್ಲಾಂದರೆ ಯಾವುದೂ ಇಲ್ಲ ಅಂತ ಹಾಕಬಹುದು. ನೆಕ್ಸ್ಟ್, ನಾವು ನೀವು ಪ್ರತಿದಿನ ಕೂಲಿ ತೆಗೆದುಕೊಂಡಲ್ಲಿ ನೀವು ದಿನವೊಂದಕ್ಕೆ ಸಿಗುವ ದಿನಗೂಲಿ, ಏನಾದರೂ ಕೂಲಿ ಅಂತ ನೀವು ಸೆಲೆಕ್ಟ್ ಮಾಡಿಕೊಂಡು ಇದ್ದರೆ ಅವ್ರಿಗೇನಾದ್ರು ಕೂಲಿ ಹೋಗ್ತಾ ಇದ್ದರೆ ಅವ್ರಿಗೆ ಎಷ್ಟು ಕೂಲಿ ಬರ್ತಾ ಇದೆ ಅಂತ ಅವ್ರನ್ನ ಕೇಳಿ ಹಾಕಿ. ಕುಟುಂಬದ ವಾರ್ಷಿಕ ಆದಾಯ ಅಂತ ಇದೆ, ಸುಮಾರಷ್ಟು ಇದೆ ಆಪ್ಷನ್ಸು, ರಿಲೇಟೆಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಕೇಳುತ್ತೆ, ಅವ್ರ ಅಕೌಂಟ್ ಹೊಂದಿದ್ರೆ ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಆರೋಗ್ಯ ವಿಮೆ ಏನಾದರೂ ಇದ್ದರೆ ಅವ್ರು ಯಾರಾದರೂ ಸರ್ಕಾರಿದ್ದು ಅಥವಾ ಖಾಸಗಿದು ಯಾವುದಾದ್ರೂ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿದ್ರೆ ಇದ್ದರೆ ಹಾಕಿ, ಇಲ್ಲ ಅಂದರೆ ಯಾವುದಿಲ್ಲ ಅಂತ ಹಾಕಬಹುದು. ಜನಪ್ರತಿನಿಧಿಗಳಾಗಿದ್ದಲ್ಲಿ ಇಲ್ಲಿ ಸುಮಾರಷ್ಟು ಆಪ್ಷನ್ ಹೌದು ಅಂತ ಹಾಕ್ಯಂತ ಹೋದರೆ ಅದಕ್ಕೆ ರಿಲೇಟೆಡ್ ಆಪ್ಷನ್ಸ್ ಬರ್ತಾ ಹೋಗುತ್ತೆ, ಅವ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕ್ಕೊಳ್ಳಿ, ಸರಿನಾ? ಸೊ ಇದಿಷ್ಟು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟ ಕ್ವಶನ್ಸ್ ಆಗಿರುತ್ತೆ.
ಸೇವ್ ಆ್ಯಂಡ್ ಫಿನಿಶ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ನೋಡಿ, ಒಬ್ಬರ ಒಂದು ಸರ್ವೆ ಕಂಪ್ಲೀಟೆಡ್ ಆಯಿತು. ಇಲ್ಲಿ ಅವರ ಮುಂದೆ ಕಂಪ್ಲೀಟೆಡ್ ಅಂತ ಬಂತು, ಕರೆಕ್ಟಾ? ಒಬ್ಬರ ಸರ್ವೆ ಕಂಪ್ಲೀಟೆಡ್ ಆಗಿದೆ. ಸೊ ಹೀಗೆ ಆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಮಾಹಿತಿ ಕಂಪ್ಲೀಟೆಡ್ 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 ಅಂತ ಬಂದಿರಬೇಕು. ಆ ಸದಸ್ಯರ ಎಲ್ಲ ಮಾಹಿತಿ ಕಂಪ್ಲೀಟೆಡ್ ಅಂತ ಬಂದ ಮೇಲೆ ನೆಕ್ಸ್ಟ್ ನೀವು ಕೊನೆಗೆ ಏನು ಮಾಡಬೇಕಾಗುತ್ತೆ, ಹೌಸ್ ಹೋಲ್ಡ್ ಡೀಟೇಲ್ಸ್ಗೆ ಹೋಗಬೇಕಾಗುತ್ತೆ, ಸರಿನಾ? ನೋಡಿ, please complete all members survey before accessing household survey ಅಂತ ಇದೆ. ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಮಾಹಿತಿನ ಅಪ್ಡೇಟ್ ಮಾಡಿದ ಮೇಲೆ ನಿಮಗೆ ಹೌಸ್ ಹೋಲ್ಡ್ ಡೀಟೇಲ್ಸು ಎನೇಬಲ್ ಆಗುತ್ತೆ, ಅಲ್ಲಿ ತನಕ ಎನೇಬಲ್ ಆಗೋದಿಲ್ಲ. ನೋಡಿ, ಅಟ್ ಪ್ರೆಸೆಂಟ್ ಓದ್ತಾ ಇರ್ತಾರಲ್ವ, ಅಂತಹ ಮಕ್ಕಳಿಗೆ ಕೆಲವು ಬೆನಿಫಿಟ್ ಏನಾದ್ರು ಕೇಳುತ್ತೆ, ಈಗ ವಿದ್ಯಾರ್ಥಿ ವೇತನ, ಹಾಸ್ಟೆಲ್ ಸೌಲಭ್ಯ ಅಂತ. ಸೊ ಅಂಥವನ್ನು ಕೂಡ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡಿ, ಆ ಒಂದು ಕುಟುಂಬದ ಸದಸ್ಯರ ಎಲ್ಲ ಮಾಹಿತಿ ಕಂಪ್ಲೀಟೆಡ್ ಅಂತ ಬರಬೇಕು ಗ್ರೀನ್ ಕಲರಲ್ಲಿ, ಆಗ ಮಾತ್ರ ಹೌಸ್ ಹೋಲ್ಡ್ ಡೀಟೇಲ್ಸ್ ಓಪನ್ ಆಗುತ್ತೆ, ಸರಿನಾ? ಈಗ ಹೌಸ್ ಹೋಲ್ಡ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಇದು ಏನು ಅಂದರೆ, ಸೊ ಇದು ಜಿಲ್ಲೆ ಹೆಸರು, ಜಿಲ್ಲೆಯ ಸಂಕೇತ, ತಾಲೂಕು ಹೆಸರು, ತಾಲೂಕು ಸಂಕೇತ, ಮತ್ತು ಆ ಕ ಗ್ರಾಮದ ಹೆಸರು, ಅದರ ಸಂಕೇತ ಇಲ್ಲಿ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ನಾವೇನು ಎಂಟ್ರಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ನೀವು ಮನೆ ಸಂಖ್ಯೆಯನ್ನು ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟು ಅಂಚೆ ವಿಳಾಸ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಸೊ ಸರಿನಾ? ನೀವು ಅದು ಕೂಡ ಅಪ್ಡೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಏನಾದರೂ ಒಂದು ವೇಳೆ ಅಪ್ಡೇಟ್ ಮಾಡೋಂಗಿದ್ರೆ ಮಾತ್ರ ಅಪ್ಡೇಟ್ ಮಾಡ್ಕೊಳ್ಳಿ, ಅದು ರೇಷನ್ ಕಾರ್ಡಿಂದ ಆಟೋಮೆಟಿಕ್ ಫೆಚ್ ಆಗಿರುತ್ತೆ. ಈಗ ನೆಕ್ಸ್ಟ್ ಹೋಗೋಣ. ನಿಮ್ಮ ಬಳಿ ಕೃಷಿ ಭೂಮಿ ಇದೆಯಾ ಅಂತ ಕೇಳುತ್ತೆ. ಇಲ್ಲಿ ಸುಮಾರಷ್ಟು ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ನೋ ಅಂತ ಹಾಕಿ. ಎಸ್ ಅಂತ ಹಾಕಿದರೆ ಅದು ಎಂತಹ ವಿಧ, ಖುಷ್ಕಿನ, ತರಿನ, ಭಾಗಾಯಿತು, ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ. ಸಂಬಂಧಪಟ್ಟ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಡಿ. ಒಂದು ವೇಳೆ ಇಲ್ಲ ಅಂದರೆ ಅದು ನೆಕ್ಸ್ಟ್ ಆಪ್ಷನ್ ಓಪನ್ ಆಗೋದಿಲ್ಲ. ನಿಮ್ಮ ಕುಟುಂಬವು ಯಾವುದಾದ್ರೂ ಸಾಲ ಪಡೆದಿದೆಯಾ ಅಂತ ಇದೆ, ಹೌದು ಅಂತ ಹಾಕಿದರೆ ಇಲ್ಲಿ ಉದ್ದೇಶ ಕೇಳುತ್ತೆ. ಸುಮಾರಷ್ಟು ಉದ್ದೇಶಗಳಿದ್ದಾವೆ, ಯಾವ ಉದ್ದೇಶಕ್ಕೆ ಅವ್ರು ಸಾಲ ಪಡ್ಕೊಂಡಿದ್ರು ಅಂತ. ಸೊ ಆ ಉದ್ದ ಉದ್ದೇಶವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಒಂದು ವೇಳೆ ಯಾವುದೇ ಸಾಲ ಇಲ್ಲ ಅಂತ ಅವ್ರು ಹೇಳಿದರೆ ನೀವು ಇಲ್ಲ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಆದರೆ ಅದು ಆಪ್ಷನ್ಸ್ ನೆಟ್ ಕೇಳಲ್ಲ. ಕುಟುಂಬ ಹೊಂದಿರುವ ಜಾನುವಾರು ಅಂತ ಇದೆ, ಇಲ್ಲಿ ಪ್ರಾಣಿಗಳ ಹೆಸರು ಬರುತ್ತೆ, ಎಷ್ಟೆಷ್ಟಿದೆ, ಇಲ್ಲಿ ಪ್ಲಸ್ ಮೈನಸ್ ಇದೆ. ಈಗ ಒಂದಿದ್ದರೆ ಒಂದು ಸರಿ ಪ್ಲಸ್ ಮಾಡಿ ಒಂದು ಒಂದು ಆಗುತ್ತೆ, ಇನ್ನು ಎರಡಿದ್ದರೆ ಎರಡು ಹಿಂಗೆ, ಇಲ್ಲಪ್ಪ ಅಂದರೆ ಮೈನಸ್ ಮಾಡಿದರೆ ಕಡಿಮೆ ಆಗುತ್ತೆ, ಪ್ಲಸ್ ಮಾಡಿದರೆ ಜಾಸ್ತಿ ಆಗುತ್ತೆ. ಯಾವ್ಯಾವ ಆಪ್ಷನ್ಸು ಎನೇಬಲ್ ಯಾವ ಪ್ರಾಣಿಗಳಿದಾವೋ ಅವನ್ನ ನೀವು ಪ್ಲಸ್ಸು ಮೈನಸ್ ಮಾಡ್ಕೊಂತ ಅವನ್ನ ತುಂಬ್ಕೊಂತ ಹೋಗ್ಬೋದು, ಸರಿನಾ? ನೆಕ್ಸ್ಟ್ ಕೃಷಿ ಸಂಬಂಧಿತ ಚಟುವಟಿಕೆಗಳು ಏನಾದರೂ ಅವ್ರು ಮಾಡ್ತಾ ಇದ್ದರೆ, ಇಲ್ಲಿ ಸುಮಾರಷ್ಟು ಕೃಷಿ ಸಂಬಂಧ ಚಟುವಟಿಕೆಗಳಿದ್ದಾವೆ, ಯಾವುದಾದ್ರೂ ಮಾಡ್ತಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇತರೆ ಅಂತ ಸೆಲೆಕ್ಟ್ ಮಾಡಿದರೆ ಸ್ಪೆಸಿಫೈ ಮಾಡಬೇಕಾಗುತ್ತೆ, ಯಾವುದು ಅಂತ ನಾವು ಸ್ಪೆಸಿಫೈ ಮಾಡಬೇಕಾಗುತ್ತೆ, ಸರಿನಾ? ಅದಾದ ನಂತರ ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ಅಂತ ಇದೆ.
ಕುಟುಂಬದ ಎಲ್ಲ ಸದಸ್ಯರು ಸೇರಿದಂತೆ ಅವ್ರ ವಾಸದ ಮನೆ ಎಷ್ಟಿದ್ದಾವೆ, ವಾಣಿಜ್ಯ ಕಟ್ಟಡ, ಫ್ಯಾಕ್ಟರಿ, ಟೋ ತೋಟದ ಮನೆ, ಇತರೆ ಕಟ್ಟಡ, ಖಾಲಿ ಸೈಟು, ಇತರ ನಿವೇಶನ ಮನೆ, ಈ ಥರ ಏನಾದರೂ ಇದ್ದರೆ ಆ ಅದ್ರ ಸಂಬಂಧಪಟ್ಟ ಮಾಹಿತಿನ ಪ್ಲಸ್ಸು ಮೈನಸ್ಸು ಹಾಕಿ ನೀವೇನು ಮಾಡ್ಬೋದು. ಪ್ಲಸ್ ಒತ್ತಿದ್ರೆ ಪ ಇದಾಗುತ್ತೆ, ಮೈನಸ್ ಒತ್ತಿದ್ರೆ ಇಲ್ಲ. ಸರಿನಾ? ಸರಿನಾ? ಇದನ್ನು ಸ್ವಲ್ಪ ತಿಳ್ಕೊಳ್ಳಿ. ಸೊ ನೆಕ್ಸ್ಟು ಚರಾಸ್ತಿ, ಬೈಸಿಕಲ್ಲು, ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, car, refrigerator, washing machine, laptop ಇವೆಲ್ಲ ಮಾಹಿತಿನ ಹಾಕಬೇಕಾಗುತ್ತೆ. ಇದ್ದರೆ, ಏನಿಲ್ಲ ಅಂದರೆ ಝೀರೋ ಅಷ್ಟೇ ಬಿಟ್ಬಿಡ್ರಿ. ನೆಕ್ಸ್ಟ್ ಕುಟುಂಬವು ಸರ್ಕಾರದಿಂದ ಪಡೆದ ಸೌಲಭ್ಯಗಳು ಅಂತ ಇದೆ. ಸುಮಾರಷ್ಟು ಆಪ್ಷನ್ಸ್ ಇದೆ ಇಲ್ಲಿ. ಕುಟುಂಬದ ಸರ್ಕಾರ ಸ ಯಾವ್ಯಾವ ಇದಾವೆ ಅಂತ, ಯಾವುದು ಅದು ಸೌಲಭ್ಯಗಳನ್ನು ಪಡೆದೇ ಪಡೆದಿರ್ತಾರೆ. ಒಂದು ವೇಳೆ ಯಾವುದು ಇಲ್ಲ ಅಂದರೆ ಯಾವುದು ಇಲ್ಲ ಅಂತ ಸೆಲೆಕ್ಟ್ ಮಾಡಬಹುದು, ಸರಿನಾ? ಹಾಗಂತ ಎಲ್ಲದಕ್ಕೂ ಯಾವುದೂ ಇಲ್ಲ ಅಂತ ಹೇಳಬೇಡಿ. ಸೊ ನೈಜವಾದ ಮಾಹಿತಿಯನ್ನು ತಗೊಂಡು ನೀವು ಎಂಟ್ರಿ ಮಾಡ್ತಾ ಹೋಗಿ, ಕರೆಕ್ಟಾ? ನೆಕ್ಸ್ಟು ಏನಪ್ಪ ಅಂದರೆ ಇಲ್ಲಿ ನೀವು ನೆಲೆಸಿರುವ ಸ್ಥಳ ಎಂಥದ್ದು ಅಂತ ಇದೆ. ಇಲ್ಲಿ ನಗರ ಪ್ರದೇಶ, ಕೊಳಚೆ ಪ್ರದೇಶ, ಗ್ರಾಮೀಣ ಪ್ರದೇಶ ಅಂತ ಇದೆ. ನೆಕ್ಸ್ಟ್ ವಾಸವಿರುವ ಮನೆಯ ವಿಧ ಅಂತ ಕೇಳುತ್ತೆ. ನೀವು ವಾಸ ಮಾಡ್ತಕ್ಕಂಥ ಮನೆ ಎಂಥ ಮನೆ ಅಂತ ಅದು ಸಂಬಂಧ ಆಪ್ಷನ್ಸನ್ನು ಟಿಕ್ ಮಾಡ್ಕೊಳ್ಳಿ. ಕುಡಿಯುವ ನೀರಿನ ಮೂಲ, ನೀವು ಕುಡಿತಕ್ಕಂಥ ನೀರಿನ ಮೂಲ ಎಲ್ಲಿಂದ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಡುಗೆಗೆ ಬಳಸುವ ಇಂಧನ ಯಾವುದು ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾಲಿ ವಾಸವಿರ್ತಕ್ಕಂಥ ಮನೆಯ ಸ್ವರೂಪ, ಸ್ವಂತದ, ಬಾಡಿಗೆದ, ಕ್ವಾರ್ಟರ್ಸ ಏನು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ವಸತಿ ನಿವೇಶನ ಹೊಂದಿದ್ದೀರಾ, ನೀವೇನಾದರೂ ಸೈಟ್ ಇದ್ದರೆ ಹೌದು ಅಂತ ಹಾಕಿ, ಹಾಕಿದರೆ ಅಷ್ಟೇ, ಅದಕ್ಕೆ ಮತ್ತೆ ಹೆಚ್ಚಿನ ಮಾಹಿತಿ ಕೇಳಲ್ಲ. ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಶೌಚಾಲಯ ವ್ಯವಸ್ಥೆ ಮನೆಯ ಒಳಗೆ, ಆವರಣದಲ್ಲಿ, ಸಾರ್ವಜನಿಕ ಶೌಚಾಲಯ, ಇತರೆ ಅಂತ ಹಾಕಿ. ಇತರೆ ಅಂತ ಹಾಕಿದರೆ ನೀವು ಅಲ್ಲಿ ಸ್ಪೆಸಿಫೈ ಮಾಡಬೇಕಾಗುತ್ತೆ ಏನಾದರೂ ಅಂತ. ಇದ್ದರೆ ಮನೆಯ ಆವರಣದಲ್ಲಿ ಅಥವಾ ಮನೆಯ ಒಳಗೆ ಅಂತ ಹಾಕಿ. ದೀಪದ ಮೂಲ ಅಂತ ಇದೆ, ವಿದ್ಯುತ್, ಸೀಮೆಎಣ್ಣೆ, ಸೌರದೀಪ, ಜೈವಿಕ ಅನಿಲ, ನನ್ನ ಅಂತ ಇದೆ. ಅವ್ರ ಮನೆ ಎಲೆಕ್ಟ್ರಿಕ್ ಎಲೆಕ್ಟ್ರಿಸಿಟಿ ಬಗ್ಗೆ ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿದ್ದಾವೆ ಅಂತ ನೀವು ಅವರ ಒಂದು ಹಳ್ಳಿ ವ್ಯಾಪ್ತಿಯಲ್ಲಿ ಈ ಒಂದು ಅಂತರ್ಜಾಲ, ಗ್ರಾಮದಿಂದ ಮುಖ್ಯ ರಸ್ತೆಗೆ ಸೇತುವೆ, ವೈದ್ಯಕೀಯ ಸೌಲಭ್ಯ ಇವಷ್ಟು ಯಾವುದಾದ್ರೂ ಇದಾವ ಅಂತ, ಯಾವ್ಯಾವ ಸೌಲಭ್ಯಗಳಿದ್ದಾವೆ ಅನ್ನೋದನ್ನು ಅವ್ರು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಸರಿನಾ? ನೀವು ವಾಸಿಸುವ ಪ್ರದೇಶದ ಪ್ರಾಕೃತಿಕ ವಿಕೋಪಗಳಿಗೆ ಸಂಬಂಧಿಸುವ ಪ್ರದೇಶಗಳಾಗಿದೆಯೇ ಅಂದರೆ ಅವ್ರು ವಾಸಿಸ್ತಕ್ಕಂಥ ಪ್ರದೇಶ ಏನಾದರೂ ಪ್ರಾಕೃತಿಕ ವಿಪೋ ವಿಕೋಪಗಳಿಗೆ ಏನಾದರೂ ಸಂಬಂಧ ಸಂಭವಿಸ್ತವ ಅಂಥ ಪ್ರದೇಶನ ಅಂತ ಅದು ಕೇಳುತ್ತೆ. ಈ ಉದಾಹರಣೆ ನೆರೆ, ಕಡಲ ಕೊರೆತ, ಬರಗಾಲ, ಭೂಕುಸಿತ, ಯಾವುದಾದ್ರೂ ಪ್ರಾಕೃತಿಕ ವಿಕೋಪಕ್ಕೆ ಅದು ತುತ್ತಾಗುತ್ತಾ ಇದ್ದರೆ ಆ ಸಂಬಂಧಪಟ್ಟ ಆಪ್ಷನ್ಸನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಯಾವುದಿಲ್ಲ ಅಂದರೆ ಯಾವುದಿಲ್ಲ ಅಂತ ಹಾಕೋಬೇಕಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರು ಯಾರಾದರೂ ಇದ್ದರೆ ಇದ್ದರೆ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಕುಟುಂಬದ ಸದಸ್ಯರಿಗೆ ಸಂಬಂಧಿಸಿದಂತೆ ಯಾವುದಾದ್ರೂ ಕೋರ್ಟು ವ್ಯಾಜ್ಯ ಪ್ರಕರಣಗಳಿವೆಯೇ ಅಂತ ಕೇಳುತ್ತೆ. ಯಾವುದಾದ್ರೂ ಹೌದು ಇದ್ದಾವೆ ಅಂತಂದರೆ ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಜ ಉಚಿತ ಕಾನೂನು ನೆರವು ಬೇಕೇ, ಅವರಿಗೆ ಉಚಿತ ಕಾನೂನು ಯಾವುದಾದ್ರೂ ಅವಶ್ಯಕತೆ ಇದೆಯಾ ಅಂತ ಕೇಳಿ, ಹೌದು ಬೇಕಂತ ಕೇಳಿದ್ರೆ ಹೌದು ಅಂತ ಹಾಕಿ, ಇಲ್ಲ ಅಂತ ಅಂದರೆ ಇಲ್ಲ ಅಂತ ಹಾಕ್ಬೋದು. ನಿಮ್ಮ ಕುಟುಂಬದ ಯಾವುದಾದ್ರೂ ಕಾರಣದಿಂದ ನಿರ್ವಸತಿಗೊಂಡಿದೆಯೇ ಅಂತ ಕೇಳುತ್ತೆ, ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ, ಸರಿನಾ? ನೆಕ್ಸ್ಟ್ ಇಷ್ಟು ಆಪ್ಷನ್ಸನ್ನು ನೀವು ನೀವು ಒಂದು ವೇಳೆ ಇದನ್ನು ಹೌದು ಅಂತ ಹಾಕಿದರೆ ಇಲ್ಲಿ ಕೇಳುತ್ತೆ.
ಮತ್ತೆ ಆಪ್ಷನ್ಸನ್ನು ಎನೇಬಲ್ ಮಾಡ್ತಾರೆ, ಅದು ಸಂಬಂಧಪಟ್ಟ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಾಗಿ ಇದು ನೋಡಿ, ಇಷ್ಟು ಕುಟುಂಬ, ಇದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಸೊ ಇಲ್ಲಿ ಏನಿದೆ ಅಂದ್ರಪ್ಪ ಅಂದರೆ ಇದು ಎಲ್ಲ ಸದಸ್ಯರ ಆದ ಮೇಲೆ ಎಂಟ್ರಿ ಮಾಡ್ತಕ್ಕಂಥ ಮಾಹಿತಿ ಇದು. ಇದು ಸರಿನಾ? ಇದು ನಲವತ್ತೊಂದರಿಂದ ಅರವತ್ತನೇ ಕ್ವಶನ್ ತನಕ, ಸರಿನಾ? ಒಂದರಿಂದ ನಲವತ್ತರ ತನಕ ಪ್ರತಿಯೊಬ್ಬ ಕುಟುಂಬದ ವೈಯಕ್ತಿಕ ಮಾಹಿತಿ, ಮುಂದಿನದು ಕುಟುಂಬದ ಮಾಹಿತಿ, ಸರಿನಾ? ಇಷ್ಟೆಲ್ಲ ಆದ ಮೇಲೆ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ. ಸೊ ನೀವೇನು ಮಾಡಿ, ಇಲ್ಲಿ ಒಂದು ಅಟ್ಯಾಚ್ಡ್ ನಿಮಗೊಂದು ಡಾಕ್ಯುಮೆಂಟೇಷನ್ ಕೊಡ್ತಾರಲ್ವ, ಅಟ್ಯಾಚ್ ದೃಢೀಕರಣ ಸಹಿ ಪಡೆದು ಅವರ ಸಹಿ ಪಡೆದು ಅದರ ಫೋಟೋವನ್ನು ನೀವಿಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ಸರ್ವೆ ಇಲ್ಲಿಗೆ ಕಂಪ್ಲೀಟೆಡ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ನೀವು ಫೈನಲ್ ಸಬ್ಮಿಟ್ ಕೊಡೋವರೆಗೂ ನಿಮಗೆ ನೀವು ತುಂಬಿರ್ತಕ್ಕಂಥ ಮಾಹಿತಿಯನ್ನು ಎಡಿಟ್ ಮಾಡೋದಕ್ಕೆ ಅವಕಾಶ ಇದೆ. ಒಂದು ಸರಿ ನೀವು ಫೋಟೋ ದೃಢೀಕರಣವನ್ನು ಅಪ್ಲೋಡ್ ಮಾಡಿ ಫೈನಲ್ ಸಬ್ಮಿಟ್ ಕೊಟ್ಟರೆ ಯಾವುದೇ ಕಾರಣಕ್ಕೂ ಅದು ರೀ ಅಪ್ಡೇಟ್ ಮಾಡೋದಕ್ಕೆ ಅಥವಾ ಎಡಿಟ್ ಮಾಡೋದಕ್ಕೆ ಅವಕಾಶಗಳು ಇರೋದಿಲ್ಲ, ಸರಿನಾ? ಸೊ ಇದಾದ ನಂತರ ಈ ಬಂದಕ್ಕಂಥ ನಂಬರನ್ನು ನೀವು ಅಲ್ಲಿ ಬರಿಬೇಕಾಗುತ್ತೆ. ಆ ಒಂದು ಸ್ಟಿಕ್ಕರ್ ಅಂಟಿಸಿದ್ರಲ್ವ, ಅಲ್ಲಿ ಸರ್ವೆ I D ಅಂತ ಇರುತ್ತೆ, ಅಲ್ಲಿ ಬರಿಬೇಕಾಗುತ್ತೆ, ಸರಿನಾ? ಅಥವಾ ಒಂದು ಸ್ಕ್ರೀನ್ಶಾಟ್ ತಗೊಂಡು ನೀವು ರೆಫರೆನ್ಸ್ ನಂಬರ್ ಇಟ್ಕೋಬೇಕಾಗುತ್ತೆ, ಸರಿನಾ? ಸೊ ಇದಿಷ್ಟು ಸರ್ವೆಗೆ ಸಂಬಂಧಪಟ್ಟಂಥ ಇರ್ತಕ್ಕಂಥ ಮಾಹಿತಿ. ಸೊ ನೋಡಿ, ಮಾಹಿತಿ ತುಂಬ ಸುಲಭನೇ ಇದೆ. ಈಗ ಯಾರೆಲ್ಲ ಯಾರು ಎಸ್ ಸಿ ಸರ್ವೆ ಮಾಡಿದಿರಿ ಅವರಿಗೆ ಮೇ ಬಿ ಇದು ಈಸಿ ಅನಿಸುತ್ತೆ. ಈಸಿ ಅಲ್ಲ, ಈಸಿನೇ. ಸೊ ಹಾಗಾಗಿ ನಾವು ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ಎಲ್ಲ ಡಾಕ್ಯುಮೆಂಟೇಷನ್ನ ಅವರಿಗೆ ಮುಂಚಿತವಾಗಿ ತಿಳಿಸಿ, ನೀವು ಮುಂದೆ ಹೋಗ್ತಕ್ಕಂಥ ನಾಳೆ ಯಾವ ಮನೆಗೆ ಹೋಗ್ತೀರಿ ಅವರಿಗೆ ಇವತ್ತೇ ತಿಳಿಸಿ ಹೋಗಿ, ನಾಳೆ ನಿಮ್ಮ ಮನೆ ಸರ್ವೆಗೆ ಬರ್ತೇವೆ, ಆ ಮಾಹಿತಿನ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ. ಸೊ ಅಂಥ ಮನೆಗೆ ವಿಸಿಟ್ ಮಾಡಿ ನೀವು ಸರ್ವೆಗಳನ್ನು ಸುಲಭವಾಗಿ ಮುಗಿಸ್ಕೊಳ್ಳಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡೇ ಆಗಿದೆ, ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮಾಹಿತಿಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಕೆ, thanks for watching, ಧನ್ಯವಾದಗಳು.